ದೇವ ಸುಪೂಜಿತ ಸದ್ಗುಣವರ್ಷಿಣಿ ಶಾಂತಿಯುತೆ. ಜಯ ಜಯ ಹೇ ಮಧುಸೂದನ ಕಾಮಿನಿ ಆದಿಲಕ್ಷ್ಮಿ.
ಸರ್ಕಾರಿ ಮಜೀದ್ ಪದವಿ ಪೂರ್ವ ಕಾಲೇಜ್ ಪ್ರೌಢಶಾಲಾ ವಿಭಾಗ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡು ಸಾವಿರದ ಒಂದು ಮತ್ತು ಎರಡನೇ ಸಾಲಿನ ಪ್ರೌಢಶಾಲಾ ವಿದ್ಯಾರ್ಥಿಗಳಿಂದ ಗುರುವಂದನ ಹಾಗೂ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಸರ್ಕಾರಿ ಮಜೀದ್ ಪ್ರೌಢಶಾಲೆಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಉದ್ಘಾಟನೆ ಆಗಿದೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ಶಾಲೆಯ ಪ್ರಭಾರಿ ಉಪಪ್ರಾಂಶುಪಾಲರಾಗಿರ್ತಕ್ಕಂಥ ಅಂತರ್ಗುಡಿ ಸರ್ ಅವರೇ, ಈ ವೇದಿಕೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯ ಗುರುಗಳೇ, ಅಂದರೆ ಕುತಿನಿ ಸರ್ ಅವರೇ, ಕುಲಗೋಡಿ ಸರ್ ಅವರೇ, ಪಾಟ್ಲಿ ಸರ್ ಅವರೇ, ಕಮಲಾ ಮೇಡಮ್ ರವರೇ, ಕಾನ್ಗೌಡ್ರೆ, ಗೋಲಬಾಯಿ ಸರ್ ಅವರೇ, ಅರಳಿ ಅವರೇ, ಕೋರಿ ಅವರೇ, ಅಥಣಿ ಸರ್ ಅವರೇ ಮತ್ತು ಶ್ರೀಮತಿ ಬಳೂರ್ಮಠ್ ಮೇಡಮ್ ರವರೇ, ನಾಯಕ್ ಮೇಡಮ್ ರವರೇ, ಮುಕ್ತಾ ಮೇಡಮ್ ರವರೇ, ಬಿರಾದರ್ ಸರ್ ಅವರೇ ಮತ್ತು ಗೋಗಾರ್ ಸರ್ ಅವರೇ ಹಾಗೂ ಎಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ, ಬಹುಶಃ ತಮ್ಮನ್ನೆಲ್ಲ ನೋಡಿಬಿಟ್ರೆ ಜೀವನದ ಅತ್ಯಂತ ಸಂತೋಷದ ಘಟನೆ ಯಾವುದಂದ್ರೆ ನಿಮ್ಮ ಮುಖದಲ್ಲಿ ಕಾಣ್ತಾ ಇದೆ, ಎಲ್ಲರ ಮುಖದಲ್ಲಿ, ಬಹುಶಃ ಎಲ್ಲ ವಿದ್ಯಾರ್ಥಿ ಮಿತ್ರರೇ. ಬಹುಶಃ ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ಸಾಧನೆಯನ್ನ ನೊಬೆಲ್ ಪ್ರಶಸ್ತಿ ಬಂದಾಗ ಏನು ಖುಷಿ ಪಡ್ತಕ್ಕಂಥ ವ್ಯಕ್ತಿಯನ್ನ ನೋಡಿದ್ರೆ ಅವನ ಭಾವನೆಗಳು, ಅವನ ಸಂತೋಷ, ಅವನ ಖುಷಿ ಏನಿದೆ ಅಂದ್ರೆ ಆ ನೊಬೆಲ್ ಪ್ರಶಸ್ತಿ ನೋಡಿದವ್ರನ್ನ ನಾವು ನೋಡೋ ಅವಶ್ಯಕತೆ ಇಲ್ಲ. ವಿದ್ಯಾರ್ಥಿಗಳು ತಮ್ಮ ಶಿಕ್ಷಕರನ್ನ ಕಂಡಾಗ ಮತ್ತೆ ತಮ್ಮ ಸ್ನೇಹಿತರನ್ನ ಕಂಡಾಗ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ತಾವು ಏನು ಬಾಲ್ಯ ಜೀವನದಲ್ಲಿ ಕಳೆದಿರ್ತಕ್ಕಂಥ, ಈ ಹೈಸ್ಕೂಲ್ನಲ್ಲಿ ಕಳೆದಿರ್ತಕ್ಕಂಥ ಘಟನೆಗಳನ್ನ ಇವತ್ತೇ ತಾವು ತಮ್ಮ ಗುರುಗಳ ಜೊತೆಗೆ ಮೆಲುಕು ಹಾಕ್ತಾ ಇದ್ದೀರಿ. ಅತ್ಯಂತ ಸಂತೋಷದಿಂದ ಎಲ್ಲರ ಹರ್ಷ ಚಿತ್ತದಿಂದ ಭಾಗವಹಿಸಿದ್ದೀರಿ. ಬಹುಶಃ ಇದು ಬಹಳ ಸಂತೋಷ ಪಡ್ತಕ್ಕಂಥ. ನಾನು ಸುಮಾರು ಒಂದು ಹತ್ತನ್ನೆರಡು ಗುರುವಂದನಾ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೇನೆ. ಒಂದು ಕೆಲವಕ್ಕೆ ನಾನೇ ಶಿಕ್ಷಕನಾಗಿ ಭಾಗವಹಿಸಿದ್ದಕ್ಕೆ ಜೊತೆಗೆ ಮತ್ತೆ ಆಯಾ ಭಾಗದಲ್ಲಿ ನಾನು ಕ್ಷೇತ್ರ ಶಿಕ್ಷಣಾಧಿಕಾರಿ ಅಂದ್ರೆ ನನ್ನನ್ನು ಕರೆದಿದ್ದಕ್ಕಾಗಿ ಭಾಗವಹಿಸಿದ್ದೇನೆ. ಬಹುಶಃ ಸವಣೂರ ಮಜೀದ್ ಶಾಲೆಯಲ್ಲಿ ನಡೆದಿರ್ತಕ್ಕಂಥ ಕಾರ್ಯಕ್ರಮ ಬಹಳ ಖುಷಿ ಕೊಡ್ತಕ್ಕಂಥದ್ದು, ಬಹಳ ಸಂತೋಷ ಪಡ್ತಕ್ಕಂಥ ಕಾರ್ಯಕ್ರಮ. ಯಾಕೆ ಅಂದ್ರೆ ನಾನು ಇಲ್ಲಿ ಎರಡು ಮೂರು ಅಂಶಗಳನ್ನು ಗಮನಿಸಿದೆ ಸೂಕ್ಷ್ಮವಾಗಿ.
ನಿಮ್ಮ ಸ್ನೇಹಿತರು ಮಾಳಿಗೆಯವರು ಹೇಳಿದಾಗೆ ಇಲ್ಲಿಯೂ ಯೂನಿಫಾರ್ಮ್ ಇರ್ಬೇಕ ಅಂತ. ಅಂದ್ರೆ ಬಾಲ್ಯದ ಬದುಕನ್ನ ಮತ್ತೆ ಪುನಃ ಅವ ಹಾಕೋಣಕ್ಕಾಗಲ್ಲ, ಎಲ್ಲ ಒಂದೇ ತರ ಕಾಣಬೇಕು, ಒಂದೇ ಆಗಿರ್ಬೇಕು, ಒಂದೇ ಭಾವನೆಯನ್ನು ನೋಡ್ಬೇಕು. ಅನಂತರ ಕೋವಿಡ್ ನಮಗೆ ಬಹಳಷ್ಟು ಕಲಿಸ್ತು. ಕಹಿ ಅನುಭವನಾಯ್ತು, ಸಿಹಿ ಅನುಭವಗಳಾಯ್ತು ಕೋವಿಡ್ ಬಂದ ನಂತರ. ಆ ಕೋವಿಡ್ನ ನಂತರ ತಾವೇನು ವಾಟ್ಸಪ್ ಗ್ರೂಪ್ಗಳನ್ನು ಮಾಡಿಕೊಂಡು ಬಹುತೇಕ ಜೀವನ ಹೇಗೆ ಒಂದು ಟ್ರೈನ್ ಇದ್ದಂಗೆ ಹತ್ತವ್ರು ಹತ್ತವಿ, ಇಳಿ ಇಳಿತಿರ್ತವೆ. ಸ್ಟೇಷನ್ ಬಂದಾಗ ಹತ್ತವಿ, ನಮ್ಮ ಸ್ಟೇಷನ್ ಬಂದಾಗ ನಾವು ಹತ್ಕೊಂಡು ಮತ್ತೆ ಮುಂದೆ ಪ್ರಯಾಣ ಬೆಳೆಸ್ತಾ ಇರ್ತೇವೆ. ಅಂದ್ರೆ ಈ ಪ್ರಯಾಣ ಹಾಗೆ ಮುಂದೆ ಸಾಗ್ತಾ ಇರ್ತದೆ. ಆದ್ರೆ ಗುರುಗಳು ಮಾತ್ರ, ನಾವು ಬಹಳ ಸಲ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇರ್ತೇವೆ, ಶಿಕ್ಷಕರಿಗೆ ಬಹಳ ಸಲ ನಾವು ಹೇಳ್ತಾ ಇರ್ತೇವೆ ಏನಂದ್ರೆ, ಗುರುಗಳಿಗೆ ಪ್ರತಿ ವರ್ಷ ಶಿಷ್ಯರು ಬರ್ತಾರ, ಎಲ್ಲರೂ ಶಿಷ್ಯರ ಅವರಿಗೆ ಅವರಿಗೆ ಪ್ರತಿ ವರ್ಷ ಅದು ಬೋಧನೆ ಮಾಡ್ತಾನೆ ಇರ್ತಾರೆ. ಅವ್ರಿಗೆ ಯಾರು ಸ್ವೀಕರಿಸ್ತಾರೆ, ಯಾರು ಅದನ್ನ ಸ್ವೀಕರಿಸ್ಲಿಕ್ಕೆ ಹಿಂದೇಟು ಹಾಕ್ತಾರ, ಅದ್ರ ಮೇಲೆ ಹೋಗ್ತೈತೆ ಮುಂದೆ ಜೀವನ. ತಾವೆಲ್ಲ ತಮ್ಮ ಶಿಕ್ಷಕರಿಂದ ಏನನ್ನ ಸ್ವೀಕರಿಸಿರಿ ಅನ್ನೋದು ಇವತ್ತು ನಮ್ಗೆ ಬಹಳ ಖುಷಿಯಿಂದ, ಹೆಮ್ಮೆಯಿಂದ, ಸಂತೋಷ ಅನಿಸ್ತದೆ. ಅದಕ್ಕೆ ಬಹುಶಃ ಕುವೆಂಪು ಅವ್ರ ಮಾತು ನಿಮಗೆ ನೋಡಿದ್ರೆ ನೆನಪು ಅನ್ನಿಸ್ತದೆ ನಾನು. ಹಿಂದೆ ಗುರು ಶಿಷ್ಯರ ಸಂಬಂಧ ಹೆಂಗಿತ್ತು ಅಂತ, ಅಗಾಧ ಪಾಂಡಿತ್ಯ ಹೊಂದಿರತಕ್ಕಂಥ ಗುರುಗಳಿದ್ರು. ಇವತ್ತು ಸ್ವಲ್ಪ ವ್ಯತ್ಯಾಸ ಆಗಿದೆ. ಅದಕ್ಕೆ ವ್ಯತ್ಯಾಸಕ್ಕೆ ಬೇರೆ ಬೇರೆ ಕಾರಣಗಳು ಇದಾವೆ. ಅಂದ್ರೆ ಪಾಂಡಿತ್ಯವನ್ನು ಹೊಂದಿರ್ತಾರೆ. ನೀವು ಹೇಳ್ತಾ ಇದ್ರಿ ಈಗ ಶಿಕ್ಷಕರು ಹೆಂಗ್ ಪಾಠ ಮಾಡ್ತಾ ಇದ್ರು, ಬಹುಶಃ ನಿಮ್ಮ ಅನಿಸಿಕೆ ಕೇಳ್ಬಿಟ್ರೆ ಇನ್ನೂ ಸಂತೋಷ ಅನ್ನಿಸ್ತದೆ. ಬಹುಶಃ ಇಲ್ಲಿರೋ ಗುರುಗಳು ಸ್ವರ್ಗ ಕಂಡರ ಅಂತ ನನ್ನ ಭಾವನೆ. ಅವ್ರಿಗೆಲ್ಲರಿಗೂ ಸ್ವರ್ಗ ಸ್ವರ್ಗ ಸಿಕ್ಕಿದೆ ಅಂತ ನಾನು ಅತ್ಯಂತ ಸಂತೋಷದಿಂದ ಹೇಳ್ತಾರೆ. ತಾವೆಲ್ಲ ಈ ವಯಸ್ಸಿನಲ್ಲಿ ನೋಡ್ರಿ, ಅವ್ರ ಪಾದ ಮುಟ್ಟಿ ನಮಸ್ಕರಿಸ್ತಕ್ಕಂಥದ್ದು, ಅವರನ್ನು ಹರ್ಷಚಿತ್ತದಿಂದ ಮಾತಾಡಿಸ್ತಕ್ಕಂಥದ್ದು. ಸ್ವರ್ಗ ಅಂದ್ರೆ ಎಲ್ಲಿದೆ? ಅದೆಲ್ಲ ಮ್ಯಾಲಿಲ್ಲ, ನಮ್ಮಲ್ಲೇ ಇದೆ. ಇದೇ ಸಂತೋಷ, ಇದೇ ಸ್ವರ್ಗ. ತಾವು ಕಾಡ್ತಕ್ಕಂಥ ನೋಡ್ರಿ, ಯಾವ್ದೋ ಒಂದು ದೊಡ್ಡ ಅಧಿಕಾರಿ ಅಂದ್ರೆ ಬಹುಶಃ ನಮಗೆ ಅವರಷ್ಟು ಪ್ರೀತಿ ವಿಶ್ವಾಸ ಸಿಗಲ್ಲ. ಅಧಿಕಾರಿಗಳಲ್ಲ ನಮ್ಮನ್ನು ನೋಡೋ ದೃಷ್ಟಿಕೋನ ಬೇರೆ ಇರ್ತದೆ. ಇವಪ್ಪ ಏನ್ ಕೆಲಸ ಮಾಡ್ತಾನೆ ಏನಿಲ್ಲ ಅಂತ. ಅಂದ್ರೆ ಇಲ್ಲಿ ಆದಿಲ್ಲ, ಕೊಡುಕೊಳ್ಳುವ ಭಾವನೆ ಇಲ್ಲಿ. ಇಲ್ಲಿ ಯಾವಾಗಲೂ ಪ್ರೀತಿಯ ದಾರಿ ಹೇಳುದು. ಅಂದ್ರೆ ನೋಡ್ರಿ, ಶಿಕ್ಷಕರು ತಾ ಕಮಲಾ ಮೇಡಮ್ ಅವರು ನನ್ನ ಎರಡನೇ ತಾಯಿ ಅಂದ್ರೆ, ಅಂದ್ರೆ ಬಹುತೇಕ ಎಲ್ಲ ಶಿಕ್ಷಕರು ತಾಯಿಯಾಗಿನೇ ಕೆಲಸ ಮಾಡ್ಬೇಕು. ನಾವು ಬಹಳ ಸಲ ಟೀಚರ್ ಮೀಟಿಂಗ್ ನಲ್ಲಿ ಹೇಳ್ತಿರ್ತೇವೆ, ನೀವು ಶಿಕ್ಷಕರು ಅಷ್ಟೇ ಅಲ್ಲ, ಆ ಮಗುವಿನ ಪಾಲಕರಾಗಿ ಯೋಚನೆ ಮಾಡಿ. ಎಂತೆಂಥ ಕಷ್ಟದಲ್ಲಿ ನಮ್ಮ ಮಕ್ಕಳು ನಮ್ಮ ಶಾಲೆಗೆ ಬಂದಿರ್ತಾರೆ, ಅವರ ಪರಿಸ್ಥಿತಿ ಏನು. ಈಗ ನೋಡ್ರಿ, ಒಂದು ಕಾಲಕ್ಕೆ ಅವ್ರ ಮೇಗ್ ಹೋದಾಗ ಅವ್ರನ್ನ ಹೆಚ್ಚು ಅತ್ಯಂತ ಗೌರವದಿಂದ ಕಾಣ್ತಾರೆ, ಅವ್ರ ತಂದೆ ತಾಯಿಗಿಂತ ಹೆಚ್ಚು ಗೌರವದಿಂದ ಕಾಣ್ತಾರೆ.
ಅದಕ್ಕೆ ಅದಕ್ಕೆ ಅವ್ರು ಹತ್ತು ಲಕ್ಷ ಗಳಿಸಿ, ಇಪ್ಪತ್ತು ಲಕ್ಷ ಗಳಿಸಿ, ಹತ್ತು ಕೋಟಿ ಗಳಿಸಿ, ಇಪ್ಪತ್ತು ಕೋಟಿ ಗಳಿಸಿ, ಹತ್ತು ಕಾರ್ನಾಗ ಅಡ್ಡಾಡಿ ಒಂದು ಬಂಗ್ಲೆ ಕಟ್ಕೊಂಡು ಅವ್ನಿಗೆ ಯಾರು ಯಾರು ಅವನಿಗೆ ಗೌರವಿಸ್ಲೇ ಇಲ್ಲ ಅಂದ್ರೆ ಅದಕ್ಕೆ ಏನ್ ಬೆಲೆ ಬರುತ್ತೆ? ಅದು ತೃಣಕ್ಕ ಸಮಾನ ಅಂತ. ಇದ್ರು ಅವನಿಗೆ ನಿದ್ದೆ ಬರಲ್ಲ. ಬಹುಶಃ ಗುರುಗಳಿದ್ದವ್ರು ನಾಲ್ಕು ಮಕ್ಕಳಿಗೆ ಓದಿಸಿನಿ ಅಂದ್ರೆ ಬಹಳ ತುಂಬಾ ನಿದ್ದೆ ಮಾಡ್ತಾರೆ, ಹಾಯಾಗಿದ್ದಾರೆ. ಎಲ್ಲೋ ಒಬ್ಬ ನಮ್ಮ ಶಿಷ್ಯ ಶಿಕ್ಷ ನಮ್ಮ ಗುರುಗಳ್ರಿ ಅಂದ್ರೆ ಬಹಳ ಸಂತೋಷ ಪಡ್ತಾರೆ, ಬಹಳಷ್ಟು ಅದ್ಭುತವಾಗಿ ಸಂತೋಷ ಪಡ್ತಾರೆ. ಅವ್ರಿಗೆ ನೀವೇನು ಕೊಡೋದಿರಲ್ಲ, ಅವರು ನಿಮ್ಮಿಂದ ಏನು ಇಸ್ಕೊಳೋದಿಲ್ಲ, ಆ ಭಾವನೆ. ಅದಕ್ಕೆ ಗುರುಗಳು ಪಾಂಡಿತ್ಯದಿಂದ ಮಕ್ಕಳಿಗೆ ಏನ್ ಬೋಧಿಸ್ಬೇಕಿತ್ತಲ್ಲ ಅದನ್ನೆಲ್ಲ ಅಧ್ಯಯನ ಮಾಡಿ. ಬಹುತೇಕ ಹಳೆ ಹಳೆ ಏನು ನಿಮ್ಮ ಏನು ಗುರುಗಳು ನಿಮ್ಗೆ ಕಲಿಸ್ತಾ ಇದ್ದಾರಲ್ಲ, ನೀವು ಬಹಳ ಪುಣ್ಯವಂತರ ಅನ್ನಿಸ್ತದೆ. ಇವತ್ತು ಕಾಲ ಚೇಂಜ್ ಆಗಿದೆ. ಗುರುಗಳಲ್ಲಿ ಇಷ್ಟೊಂದು ಮೌಲ್ಯಗಳನ್ನು ನಾವು ಕಾಣೋದೊಂದು ಕಡಿಮೆ ಆಗ್ತಾ ಇದೆ. ತಾವು ತಮ್ಮ ಮಕ್ಕಳಲ್ಲಿ ಇಂಥ ಮೌಲ್ಯಗಳನ್ನು ಬಿತ್ತಬೇಕಾಗಿದೆ. ನೀವು ಏನ್ ಮಾಡ್ತೀರಿ, ಗುರುಗಳನ್ನ ಹಂಗೆ ಕಾಣಂಗಿಲ್ಲ, ನನ್ನ ಮಗ ಓದ್ಲಿ ಬಿಡ್ಲಿ. ನೀವು ನಿಮ್ಮ ಮಕ್ಕಳು ನಿಮ್ಮ ನಿಮ್ಮ ತಂದೆ ತಾಯಿ ಬೆಳೆಸಿದ ರೀತಿ ಬೇರೆ ಇದೆ, ನೀವು ನಿಮ್ಮ ಮಕ್ಕಳನ್ನ ರೀತಿ ಬೆಳೆಸೋದು ಬೇರೆ ಇದೆ. ಏ ಸರ್, ಇವ್ಗೆ ಯಾರು ಏನ್ ಅನ್ಬಾರ್ದು, ಯಾರು ಮುಟ್ಬಾರ್ದು, ಯಾರು ಏನ್ ಅನ್ಬಾರ್ದು ಅಂತ. ಹಂಗಂದ್ರೆ ಹೆಂಗ್ರಿ ಕಲಿತಾನವ? ತಪ್ಪುಗಳನ್ನ ತಿದ್ದದೆ ಹೋದ್ರೆ ಅವನ್ ಯಾವಾಗ್ರಿ ಅವನ ಚಿನ್ನಕ್ಕೆ ಕಾಸು ಪೆಟ್ಟು ಬಡದಾಗ ತಾನೇ ಆಭರಣ ಆಗದ. ಹಂಗ ಗಟ್ಟಿ ಇಟ್ಟರೆ ಚಿನ್ನ ಆಗ್ತದೆ, ಆಗಲ್ಲ. ಆಭರಣ ಆಗಲ್ಲ, ಬರೀ ಚಿನ್ನ ಅಷ್ಟೇ ಆಗ್ತದೆ. ಹಂಗೆ ಆ ಇದನ್ನ ನೀವು ಬೆಳೆಸ್ಬೇಕು. ಇತ್ತೀಚೆಗೆ ತಂದೆ ತಾಯಿಗಳು ಮಕ್ಕಳನ್ನ ಕೇವಲ ಅವ್ರನ್ನ ಏನ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಬರೇ ಓದಿಸ್ಬೇಕನ್ನೋ ಹುಚ್ಚು ಹಿಡಿಸ್ಬಿಟ್ಟಿದ್ದಾರೆ. ಬಹುಶಃ ನಿಮ್ ತಂದೆ ತಾಯಿ ಯಾರು ನಿಮ್ಗೆ ಹಂಗೆ ಭಾಳ ಓದು ಭಾಳ ಓದು, ನೀವು ಓದ್ಬೇಕು, ಎಂ ಬಿ ಬಿ ಎಸ್ ಆಗ್ಬೇಕು, ಎಂ ಡಿ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಅನ್ನೋದೇನು ತುಂಬಲಿಲ್ಲ. ನೀ ಸಾಲಿಗೆ ಹೋದ್ರೆ ಸಾಕು. ಎಷ್ಟೋ ಸಲ ನಿಮ್ಮನ್ನ ಸಾಲಿಗೆ ಹೋಗ್ಬೇಡ ಅಂದಿದ್ದು ಉದಾಹರಣೆನೂ ನೋಡಿದ್ರೆ ನಾವು. ನೀ ಸಾಲಿಗೆ ಹೋಗಿ ಏನ್ ಮಾಡಕೈತಿ ಅಂತಾರೆ ಹೆಣ್ಮಕ್ಳಿಗೆ. ಆ ಗಂಡು ಹುಡುಗರಿಗೆ ನೀ ಏನು ಕಮ್ತ ಮಾಡೋರು ಯಾರು ಅಂದಿದ್ದನ್ನು ನಾವು ಕೇಳಿದ್ದೇವೆ. ಆದರೂ ನೀವು ನೀವು ಆಸಕ್ತಿಯಿಂದ ಬಂದು ಕಲ್ತುಕೊಂಡು ಇವತ್ತು ನೀವು ಹೋಗಿದ್ದೀರಿ. ಆದರೆ ನೀವು ನಿಮ್ಮ ಮಕ್ಕಳಿಗೆ ಇದನ್ನು ತುಂಬಬೇಕು. ಅಂದ್ರೆ ಬರೇ ನಾವು ಓದೋದು ಎಷ್ಟು ಮುಖ್ಯನೋ ಅದರ ಜೊತೆಗೆ ಮಾನವೀಯ ಮೌಲ್ಯಗಳನ್ನ, ದೇಶದ ಅಂತಃಕರಣವನ್ನ, ಪ್ರೀತಿ ವಿಶ್ವಾಸವನ್ನ ತುಂಬಬೇಕು. ಇವತ್ತು ನೋಡ್ರಿ, ನೀವು ಇಷ್ಟು ಸಂತೋಷ ಇದೆ, ನಿಮ್ಗೆ ಏನಾರ ದುಡ್ಡು ಕೊಟ್ರೆ ಈ ಸಂತೋಷ ಇರ್ತಿರ್ಲಿಲ್ಲ. ಕರೆದು ಎಲ್ಲರಿಗೆ ಹತ್ತತ್ತು ಲಕ್ಷ ಕೊಡ್ತೇವೆ ಅಂದ್ರೆ ಹತ್ತು ಯಾಕೆ ಕೊಟ್ಟು ನಾವು ಇಪ್ಪತ್ತು ಲಕ್ಷ ಕೊಟ್ಟಿದ್ರೆ ಬಹಳ ಚಲೋ ಇತ್ತು ಅಂತೀರಿ ನೀವು. ಇಪ್ಪತ್ತರಾಗ ಏನ್ ಬರ್ತೈತ್ರಿ, ಒಂದ್ ಚಲೋ ಕಾರು ಬರಲ್ಲ ಅಂತೀರಿ ಅವಾಗ. ಈಗೇನ್ರಿ ಬಿ ಎಂ ಡಬ್ಲ್ಯೂ ಒಂದೂವರೆ ಎರಡು ಕೋಟಿ ರೂಪಾಯಿ ಕಾರ್ ಇದ್ರೆ ಚೆನ್ನಾಗಿರ್ತೈತಿ ಅಂತ. ಅಂದ್ರೆ ಮನುಷ್ಯನಿಗೆ ಏನಾದರೂ ಕೊಟ್ಟು ಅವನನ್ನ ತೃಪ್ತಿಯಿಂದ ಇರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಸಂತೋಷ ಅನ್ನೋದು ಅಂಗಡಿಯಲ್ಲಿ ಸಿಗಲ್ಲ. ಅದು ಎಲ್ಲಿ ಸಿಗುತ್ತೆ? ಅದಕ್ಕೆ ಒಂದು ನಾವು ಬಹಳ ಸಲ ಟೀಚರ್ಸ್ ಹೇಳ್ತಾ ಇರ್ತೇವೆ, ತರಗತಿ ಕೋಣೆ ಅನ್ನೋದೊಂದು ಪ್ರಯೋಗಶಾಲೆ.
ನೋಡ್ರಿ, ಅಲ್ಲಿ ನೂರಾರು ರಿಸರ್ಚ್ ಮಾಡ್ಬೋದು ನಮ್ಮ ಶಿಕ್ಷಕರಿಗೆ. ವಿದ್ಯಾರ್ಥಿಗಳನ್ನ ನಾವು ಗಮನಿಸಿದ್ರೆ ಬೇಕಾದಷ್ಟು ಪಿ ಎಚ್ ಡಿ ಪದವಿ ಮಾಡ್ಬೋದು, ನಾವು P H D research work ಮಾಡ್ಬೋದು. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಮನಸ್ಥಿತಿಗಳಿರ್ತಾವೆ. ಬಹಳ ಸಲ ಟೀಚರ್ಸ್ ಹೇಳ್ತಿರ್ತೇವೆ ನಾವು, ಅವ್ರವ್ರ ಮನೆ ಟೀಚರಿಗೆ ನಿಮ್ಮ ಮನ್ಯಾಗ ನಿಮ್ಮ ಮಗು ನೀವು ಕುತ್ಕೊಂಡಾಗ ಟಿವಿ ನೋಡ್ಕೊಂತ ಕುತ್ಕೊಂಡಿರ್ಬೇಕಾದ್ರೆ ಒಂದ್ ಗ್ಲಾಸ್ ನೀರ್ ತಂದು ಕೊಡೋ ಅಂದ್ರೆ ನೀ ತಗೊಂಡ್ ಕುಡಿ, ನಿನಗೇನ್ ದಾಡಿ ಅಂತ. ಅದೇ ನಮ್ಮ ಶಾಲೆ ಮಕ್ಕಳಾದ್ರೆ ಅವ್ರು ನೀರ್ ತಗೊಂಬ ಅನ್ನೋದು ಹೇಳೋದೇ ಬೇಕು. ಹತ್ತು ಮಕ್ಕಳು ಓಡಿ ಹೋಗಿ ಅವ್ರ ಬ್ಯಾಗು ನೀರು ಎಲ್ಲ ಹೊತ್ಕೊಂಡ್ಬಂದು ಕೊಟ್ಟಿರ್ತಾವ. ಎಂತ ಪುಣ್ಯ ಇದೆ, ಯಾರಿಗೂ ಸಿಗಲ್ಲ. ಬಹುಶಃ ಶಿಕ್ಷಕರಾದವ್ರಿಗೆಲ್ಲ ಈ ಭಾಗ್ಯ ಇದೆ ಅನ್ನಿಸ್ತದೆ. ಅದಕ್ಕೆ ಹಿಂದೆ ಗುರು ಇದ್ದ, ಮುಂದೆ ಗುರಿ ಇತ್ತು. ನೀವೆಲ್ಲರಿಗೂ ಒಂದೊಂದು ಹಂತದಲ್ಲಿ ಸಾಧನೆ ಮಾಡಿದ್ರಿ. ಇಲ್ಲಿ ನೋಡ್ರಿ, ಗವಾರಿ ಅಂತವ್ರು ಈ ಏನು ಈ ನಗರಸಭೆ ಇದೆ, ಏನು ನಮ್ಮ ಸವಣೂರು ನಗರಸಭೆ ಉಪಾಧ್ಯಕ್ಷರವ್ರು, ಅಂದ್ರೆ ಪ್ರಥಮ ಪ್ರಜೆ, ಎರಡನೇ ಪ್ರಜೆ ಅವರು. ಅದ್ ನೋಡ್ರಿ, ರಾಜಕಾರಣದಲ್ಲಿದ್ದೀರಿ, ನೌಕರಿಯಲ್ಲಿದ್ದೀರಿ, ಎಲ್ ಎಲ್ ಬಿ ಮಾಡಿದ್ದೀರಿ, ಲೆಕ್ಚರರ್ ಆಗಿದ್ದೀರಿ, ಟೀಚರ್ ಆಗಿದ್ದೀರಿ, ಕೆಲವರು ಪ್ರಗತಿಪರ ರೈತರಾಗಿದ್ದೀರಿ, ಇನ್ನೇನೋ ಆಗಿದ್ದೀರಿ. ಅಂದ್ರೆ ಎಲ್ಲಾರು ನಿಮ್ಮ ನಿಮ್ಮ ಜೀವನವನ್ನ ಕಟ್ಕೊಂಡಿದ್ದೀರಿ ಅದ್ಭುತವಾಗಿ. ಅದಕ್ಕೆ ಹಿಂದೆ ಗುರುನೇ ಇದ್ದ, ಒಂದು ಗುರಿನೇ ಇತ್ತು, ಏನೋ ಒಂದು ಮಾಡ್ಬೇಕಪ್ಪ ಅಂತ. ಎಲ್ಲರೂ ನೌಕರಿ ಮಾಡಿದ್ರೆ ಯೋಗ್ಯರು ಅಂತಲ್ಲ, ನೌಕರಿ ಮಾಡಿದವರೆಲ್ಲರೂ ಯೋಗ್ಯನೂ ಇಲ್ಲ, ನಾವು ಅದನ್ನು ನೋಡ್ಬೇಕಲ್ಲ. ಅಲ್ಲವರು ಎಲ್ಲರೂ ಯೋಗ್ಯ ಇಲ್ಲ. ಯಾರ ಹತ್ರ ಎಂಥ ವ್ಯಕ್ತಿತ್ವ ಇದೆ, ಎಂಥ ಮನಸ್ಥಿತಿ ಇದೆ, ಇನ್ನೊಬ್ಬರಿಗೆ ಏನ್ ಸಹಾಯ ಮಾಡ್ಲಿಕ್ಕೆ ಅಂತ ನಮ್ಮ ಮನಸ್ಸು ತುಡಿತಾ ಇದೆ, ಅದು ನಮ್ಮನ್ನು ಎತ್ತರಕ್ಕೆ ಒಯ್ತಾ ಇರ್ತದೆ. ನಾವು ಬೇಡ ಅಂದ್ರೆ ಮೇಲೆ ಎತ್ತರಕ್ಕೆ ಒಯ್ತಾ ಇರ್ತದೆ. ಆ ಮನಸ್ಥಿತಿಯನ್ನ ನಾವು ಕಟ್ಕೊ. ಅದಕ್ಕೆ ಗುರಿನೇ ಇತ್ತು, ಗುರುಗಳು ಇತ್ತು. ಅದಕ್ಕೆ ಸಾಗುತ್ತಿತ್ತು ರಣಧೀರರ ದಂಡು ಅಂತ. ನೋಡ್ರಿ, ಹಿಂದೆ ಗುರಿ ಇದ್ದ, ಮುಂದೆ ಗುರಿ ಇತ್ತು, ಸಾಗುತ್ತಿತ್ತು ರಣಧೀರರ ದಂಡು. ಅಂದ್ರೆ ಸೈನ್ಯಕ್ಕೆ ಏನು ಯುದ್ಧಕ್ಕೆ ಹೋಗ್ಬೇಕಲ್ಲ, ಹಂಗ ಹೋಗ್ತಾ ಇತ್ತು. ಇವತ್ತೇ ಇದೇ ಸ್ವಲ್ಪ ಚೇಂಜಸ್ ಆಗಿದೆ. ಹಿಂದೆ ಗುರಿ ಇಲ್ಲ, ಮುಂದೆ ಗುರಿ ಇಲ್ಲ, ಸಾಗುತ್ತಿದೆ ರಣಹೇಡಿಗಳ ಹಿಂಡು ಅಂತ. ನೋಡಿ, ಏನ್ ಗುರಿನೇ ಇಲ್ಲ, ಹಿಂದಿಲ್ಲ ಮುಂದಿಲ್ಲ. ಈ ಮೊಬೈಲ್ ಅಂತಕ್ಕಂಥದ್ದು ಬಂದು ನಮ್ಮ ಮಕ್ಕಳ ಭವಿಷ್ಯವನ್ನೇ ಕಿತ್ಕೋತಾ ಇದೆ. ಬಹುಶಃ ನಿಮಗೂ ಹಂಗಾಯ್ತು. ಸ್ಕ್ರೀನ್ ನಮ್ಮನ್ನ ಎರಡು ನಮ್ಮನ್ನ ಏನ್ ಮಾಡ್ತಾ ಇದೆ? ಸ್ಕ್ರೀನ್ ಚಾಟ್ ಮಾಡ್ತಾ ಇದೆ. ಎರಡು ಸ್ಕ್ರೀನ್ ಬಹಳ ಡೇಂಜರ್. ಒಂದು ಮೊಬೈಲ್ ಸ್ಕ್ರೀನ್, ಇನ್ನೊಂದು ಟಿವಿ ಸ್ಕ್ರೀನ್. ನಮ್ಮ ಮಕ್ಕಳ ಭವಿಷ್ಯವನ್ನೇ ಹಾಳು ಮಾಡ್ತಾ ಇದೆ. ಅದಕ್ಕೆ ತಾವು ಅದನ್ನೇ ಗಮನಿಸ್ಬೇಕು. ಮತ್ತೆ ಏನು ಈ ಗುರು ಆ, ವಂದನಾ ಕಾರ್ಯಕ್ರಮ ಕಲಿಸಿದ ಗುರುಗಳಿಗೆ ನಾವೆಲ್ಲರೂ ಸೇರಕ್ಕಾಗಲ್ಲ. ನಿಮ್ ನಿಮ್ ಬದುಕು, ನಿಮ್ ನಿಮ್ ವೃತ್ತಿ, ನಿಮ್ ನಿಮ್ ಬದುಕಿನಲ್ಲಿ ನೀವು ಕಳೆದು ಹೋಗ್ಬಿಟ್ಟಿರಿ. ಬಹಳ ಸಲ ಕಳೆದು ಹೋಗಿದ್ದೀರಿ. ಯಾವುದೋ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಎಷ್ಟೋ ಸಲ ಪೇಚಾಡ್ತಾ ಇದ್ದೀರಿ. ಬಹುಶಃ ಈ ಕಾರ್ಯಕ್ರಮಕ್ಕೆ ಸೇರ್ಬೇಕಾದ್ರೆ ಬಸವರಾಜ್ ಹೇಳ್ದಂಗೆ ನೂರು ಸಲ ಮೀಟಿಂಗ್ ಆಗಿರ್ಬೇಕು, ನೂರು ಸಲ ಕರೆದಾರ, ಇವ್ರದ್ದು ಏನ್ ಕಾಟ ಅನ್ನಂಗಾಗೈತಿ, ಬರ್ಬೇಕನ್ನೋದೈತಿ. ಆದ್ರೆ ಮನೆ ಜಂಜಾಟ, ಬದುಕು ಬದುಕು ಜಟಕ ಬಂಡಿಯಲ್ಲಿ ಬಿಡಕ್ಕಾಗಲ್ಲ. ಅಷ್ಟೆಲ್ಲ ಮಧ್ಯದಲ್ಲಿ ಎಲ್ಲರೂ ಸೇರ್ತೇವೆ ಅನ್ನೋ ಕುತೂಹಲ ಏನಿದೆ ಅಲ್ಲ, ನನ್ನ ಜೊತೆಗೆ ಹೋದವ್ರು ಈಗ ಹೆಂಗಿದ್ದಾರೆ ನೋಡ್ಬೇಕು. ನೋಡ್ರಿ, ಬಹುಶಃ ಎಷ್ಟು ನನ್ನ ಜೊತೆಗೆ ಇವ್ನಿದ್ದ, ಇವ್ನು ಏನಾಗಿದ್ದಾನೆ ಅಂತ ನೋಡ್ಬೇಕನ್ನೋ ಕುತೂಹಲ. ಏನೋ ಸಿಕ್ಕಿರ್ತಾನ, ಅವ್ನು ದೊಡ್ಡವಾಗಿರ್ಲಿ ಸಣ್ಣವಾಗಿರ್ಲಿ ಎಲ್ಲ ಒಂದೇ. ಒಬ್ಬನ ಇದ್ರ ನಮ್ಮ ಬ್ಯಾಚ್ನಾಗ ಯಾರೋ ಒಬ್ರು I A S ಆಗಿ ಬಂದಿರ್ತಾರೆ, ಇನ್ನೊಬ್ಬನ ಏನಿಲ್ಲ, ಅವನು ಊರಾಗ ದನ ಕಾಯ್ತಿರ್ತಾನೆ. ಆದ್ರೆ ಅವನಿಗೆ ಅದೇ, ಅದು ಅವನು ಅದೇ, ಅಲ್ಲಿ ಬೈಫರ್ಕೇಶನ್ ಬರಲ್ಲ. ನಮ್ದು ಜನರಲ್ ಬೋಗಿ ಇದ್ದಂಗಿದೆ. ಎ ಸಿ ಬೋಗಿ ಕೂತ್ಕೊಂಡ್ರಿ ಸಂತೋಷ ಸಿಗಲ್ರಿ. ಎ ಸಿ ಬೋಗಿ ಟೂ ಟೈರ್ಸ್ ಮೇಲೆ ನೀವು ಪ್ರಯಾಣ ಮಾಡಿರ್ಬೇಕಾರೆ ಅವ ಇವನ್ ಮಾತಾಡ್ಸಂಗಿಲ್ಲ, ಇವ ಅವನ್ ಮಾತಾಡ್ಸಂಗಿಲ್ಲ. ಯಾಕೆ ಹೇಳ್ರಿ? ನಾ ಮಾತಾಡ್ಸಿದ್ರೆ ನನ್ ಗೌರವ ಎಲ್ಲಿ ಕಡಿಮೆ ಅಂತ ಅವನು ಸುಮ್ ಕೂತಿರ್ತಾನ, ಅವ್ನು ಮುಂತವ ನನ್ ಮಾತಾಡ್ಸಿದ್ರೆ ನನ್ ಗೌರವ ಕಡಿಮೆ ಆಕೈತಿ. ಜನರಲ್ ಬೋಗಿಯಲ್ಲಿ ಜಾಗ ಇರಲ್ಲ, ಪಕ್ಕದವ್ರು ನಾವು ಸರಿಸಿ ಕೂತ್ಕೊಂಡು ಯಾವ ಊರವರು ಅವನೊಂದು ಏನೋ ತಿಳಿತಲ್ಲಿ ನೀವು ಹೊಡ್ತೀನಿ, ಸಂಬಂಧನೇ ಇರಲ್ಲ ಒಬ್ರಿಗೊಬ್ರಿಗೆ. ಮಾತಾಡ್ತಾ ಮಾತಾಡ್ತಾ ಇಳೇ ಹೊತ್ನಾಗ ನಮ್ಮ ಊರಿಗೆ ಬರ್ರಿಲ್ಲ ಒಂದ್ಸಲ ನೋಡ್ರಿ ಏನ್ ಸಂಬಂಧ. ಹಾಗಿದು ಜನರಲ್ ಬೋಗಿ ಅಂದ್ರೆ ನೀವೆಲ್ಲ ಕುತೂಹಲದಿಂದ ಬಹಳಷ್ಟು ಸ್ನೇಹಿತರು ಒಂದ್ ಕಡೆ ಸೇರ್ಬೇಕು. ನನ್ನ ಜೊತೆಗೆ ಹೋದವರು ಎಲ್ಲೆಲ್ಲಿ ಏನೇನಾಗಿದ್ದಾರೆ, ಏನ್ ಮಾಡಿದ್ದಾರೆ, ಏನ್ ಸಾಧನೆ ಮಾಡಿದ್ದಾರೆ, ಅವ್ರ ಬದುಕನ್ನು ಹೆಂಗ್ ಕೊಟ್ಕೊಂಡಿದ್ದಾರೆ, ಅವ್ರು ಹೆಂಗ್ ಉನ್ನತ ಮಟ್ಟಕ್ಕೆ ಹೋದ್ರು, ಅವ್ರ ಆದರ್ಶಗಳೇನು, ನಮ್ಗೆ ಅದರಿಂದ ಏನಾದ್ರೆ ನಮಗೆ ಮಾರ್ಗದರ್ಶನ ಆಗುತ್ತೆ ಅಂತ. ಹಾಗಾಗಿ ಆ ಒಂದು ಕುತೂಹಲ, ಅದಕ್ಕೆ ತಾವು ಎಲ್ಲರೂ ಇಲ್ಲಿ ಸೇರಿದಿರಿ. ಬಹುಶಃ ನಿಮ್ಮ ಜೀವನದ ಅತ್ಯಂತ ಸಂತೋಷದ ಕ್ಷಣಗಳಲ್ಲಿ ನೀವು ಸೇರಿದ್ದು ಒಂದು ಬಹಳ ಖುಷಿ ಪಡ್ತಕ್ಕಂಥದ್ದು, ಮತ್ತೆ ಸಿಗಲ್ಲ. ಅವ್ರು ಸರ್ ಹೇಳಿದ್ರಲ್ಲ ಮಹಾತ್ಮ, ಎಷ್ಟೋ ಸಲ ಏನೋ ಮಾಡ್ಬೇಕಂತ ಆಗಂಗಿಲ್ಲ, ಅಂತ ಸಮಯದಲ್ಲಿ ತಾವೆಲ್ಲ ಸೇರಿದಿರಿ. ಅದರಲ್ಲೂ ವಿಶೇಷವಾಗಿ ಎಲ್ಲರನ್ನ ಸುಮಾರು ಎಂಬತ್ತು ಜನರನ್ನ ಸೇರಿಸಿ ವಾಟ್ಸಪ್ ನೋಡ್ರಿ, ಅದು ವರದಾನ. ನಮ್ಗೆ ಮೊಬೈಲ್ ಆಗಲ್ಲಿ ಶಾಪ್ ಅಂದೆ ನಾನು, ಹೌದಲ್ರಿ? ಜೀವನ ನಿಂಗೆ ಒಂದ್ ಕಡೆ ಶಾಪ್ ಆಗತ್ತೆ, ಒಂದ್ ಕಡೆ ವರ ಆಕತಿ. ಈಗ ನೋಡ್ರಿ, ಆ ವಾಟ್ಸಪ್ ಗ್ರೂಪ್ ನಮಗೆ ವರದಾನ ಆಯ್ತು. ಎಲ್ಲಾರನ್ನೂ ಸೇರ್ಸಕ್ ಅವಕಾಶ ಆಯ್ತು. ಗ್ರೂಪ್ ಮಾಡಿದ್ವಿ, ಏನೋ ಒಂದ್ ಮೆಸೇಜ್ ಹಾಕಿದ್ವಿ, ಯಾವ ಚಾಟ್ ನೋಡ್ದ ಅವ್ರು ಇವ್ರು ಯಾರು ಅಂದ್ರು, ಇವ್ರು ಇಲ್ರಿ ಇವ ಇದ್ನಲ್ಲ ನಮ್ ಜೊತೆಗಿದ್ನಲ್ಲ, ಹಿಂದ್ ಕುಂದಿರ್ತಿದ್ನಲ್ಲ, ಮೂರನೇ ಡೆಸ್ಕ್ನಾಗ ಇದ್ನಲ್ಲ, ಎರಡನೇ ಡೆಸ್ಕ್ನಾಗ ಗಿಡ್ಡಕ್ಕಿದ್ನಲ್ಲ, ಎತ್ತರಿಗಿದ್ನಲ್ಲ, ಕರ್ಗಿದ್ದ, ಬೆಳಗಿದ್ದ, ಕೆಂಪಿದ್ದ, ಭಾಳ ಮಾತಾಡ್ತಿದ್ದ, ಮಾತಾಡ್ತಾ ಇರ್ಲಿಲ್ಲ ಅಂತ ಅವ್ನು ಗುರ್ತಿಸ್ಕೊಂಡ್ರಿ. ಓ ಹಂಗೆ ಹೆಂಗಿರ್ಬೇಕು ಈತ, ಆತ ಹೆಂಗಿರ್ಬೋದು, ಈಗ ಅವಳು ಹೆಂಗಿರ್ಬೋದು, ಕುತೂಹಲ ಎಲ್ಲ ಸೇರ್ಬೇಕು ಅಂತ. ಅದಕ್ಕೆ ಸ್ನೇಹ ಅನ್ನೋದು ಬಹಳ ದೊಡ್ಡದು, ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗಲ್ಲ. ಎಲ್ಲಾ ಸಂಬಂಧಗಳಿಗಿಂತ ಸ್ನೇಹ ಸಂಬಂಧ ಇದೆ ಅಲ್ರಿ, ಅದಕ್ಕಿರ್ತಕ್ಕಂಥ ಶಕ್ತಿ ಅದ್ಭುತವಾದಕ್ಕಿರ್ತಕ್ಕಂಥ ಶಕ್ತಿ ಅದು. ಆ ಸ್ನೇಹ ಶಕ್ತಿ ನಿಮ್ಮನ್ನು ಒಂದ್ ಕಡೆ ಕೂಡಿಸಿದೆ. ಅದರ ಆ ಸ್ನೇಹ ಶಕ್ತಿ ಎದರ ಮೂಲಕ ಕೂಡಿದು? ಗುರುಗಳನ್ನ ನಮಿಸುವುದರ ಮೂಲಕ. ನೋಡ್ರಿ, ಒಳ್ಳೆ ಉದ್ದೇಶಕ್ಕಾಗಿ ಸೇರಿದ್ದೇವೆ. ನನಗೆ ಕಲಿಸಿದ ಗುರುಗಳನ್ನ ಕಂಡು ಧನ್ಯತಾ ಭಾವ, ಸರ್ ನಾನು ನಿಮ್ಗೆ ಪುಟ ಓದಿದ್ದೆ, ಇವತ್ತು ನಾನು ಹಿಂಗಾಗಿದ್ದೇನೆ, ಧನ್ಯತಾ ಭಾವದಿಂದ ನೀವು ಧನ್ಯತೆಯನ್ನ ಅರ್ಪಿಸ್ಲಿಕ್ಕಿಲ್ಲಲ್ಲ, ಸೇರಿದ್ದೀರಿ, ಬಹಳ ಖುಷಿ ಅನ್ನಿಸ್ತು. ನನ್ನನ್ನು ನಮ್ಮ ಸ್ನೇಹಿತರು ಬಂದು ಕರೆದಾಗ ನಮಗೆ ಭಾಳ ಹೆದರಿಕೆ ಸರ್ಕಾರಿ ನೌಕರರ ಅಧಿಕಾರಿಗಳಿಗೆ. ಯಾಕಂದ್ರೆ ಇವರು ಕಾರ್ಡ್ ಮಾಡಿದ್ರು. ಮುಂಚೆ ನಾನು ನೀವು ಮಾಡ್ರಿ, ಎಲ್ಲ ಮಾಡ್ರಿ, ನಾವು ಶಾಲೆ ಹೆಡ್ ಮಾಸ್ಟರ್ಗೆ ಹೇಳಿ ನಿಮ್ಗೆಲ್ಲ ಸಹಕಾರ ಕೊಡ್ತೇವೆ ಅಂತ. ಕಾರ್ಡ್ ಕೊಟ್ಟು ಕರೆಯಕ್ಕೆ ಬಂದ್ಬಿಡ್ಲೆ ನಮ್ಗೆ ಸ್ವಲ್ಪ ಭಯ ಅನ್ನಿಸ್ತು. ಯಾಕ್ರಿ ಫೋಟೋ ಕಾಲ್ ಇರಲ್ಲ, ನಾಳೆ ನನ್ನ ನೀವೇನೋ ಮಾಡಿ ಹೋಗ್ಬಿಟ್ರೆ ನನ್ನನ್ನು ಹಿಡ್ಕೊತಾರೆ, ಸೋಕಾಸ್ ನೋಟಿಸ್ ಕೊಡ್ತಾರೆ, ಸಮಸ್ಯೆಗಳು ಉದ್ಭವ ಆಗತ್ತೆ. ಅದಕ್ಕೆ ನಾನು ಅಂದೆ, ನೋಡ್ರಿ ಸರ್, ಇದು ಹಿಂಗಿದೆ, ಕಾರ್ಡನ್ನು ಮಾಡಲಿಕ್ಕೆ ನಮ್ದು ನಮ್ಮದೇ ಆಗಿರ್ತಕ್ಕಂಥ ಪ್ರೋಟೋಕಾಲ್ ಇರುತ್ತೆ, ಅದನ್ನ ನಾವು ಮೇಂಟೈನ್ ಮಾಡಬೇಕು. ಆ ನಂತರ ನಮ್ಮ ಗವಾರಿ ಸರ್ ಹೇಳಿದ್ರು, ಏ ನೀವೇನು ಚಿಂತೆ ಮಾಡೋ ಅವಶ್ಯಕತೆ ಇಲ್ರಿ, ನಾವು ಯಾವುದೂ ಸರ್ಕಾರಿ ಕಾರ್ಯಕ್ರಮ ಮಾಡ್ತಾ ಇಲ್ಲ, ಸ್ನೇಹಕ್ಕಾಗಿ ನಾವೆಲ್ಲರೂ ಒಂದ್ ಕಡೆ ಸೇರ್ತಾ ಇದ್ದೇವೆ, ನೀವು ಬಂದರೆ ಬನ್ನಿ, ನೀವು ಬಂದು ಭಾಗವಹಿಸೋದೇ ನಮಗೆ ಖುಷಿ ಅಂತ. ಇಲ್ಲ ಸರ್, ನಾ ಕೇಳಿದೆ, ಕಾರ್ಡ್ ಮಾಡಿಸೋ ಹೊತ್ತಿನಲ್ಲಿ ನಾವು ಹೇಳ್ಬಿಟ್ರೆ ಇನ್ನಷ್ಟು ಮಂದಿ ನಾವೇನು ಮಾಡ್ತೇವೆ, ನಮ್ಮ ಫೋಟೋ ಕಾಲ್ ಪತ್ರ ಹೆಸರು ಸೇರಿಸ್ತೇವೆ, ಅವ್ರು ಬರ್ತಾರೋ ಬರಲ್ಲೋ ನಮ್ಮ ಕಾರ್ಯಕ್ರಮ. ಅದಕ್ಕೆ ಭಾಳ ಸಲ ಕೆಲವು ಸಲ ಏನಾಗುತ್ತೆ, ಇಂಥ ಕಾರ್ಯಕ್ರಮ ಮಾಡುವಾಗ ರಾಜಕಾರಣಿಗಳು ಒಬ್ಬರು ಕರೆದು ಒಬ್ಬರು ಬಿಟ್ಟರು ಮತ್ತೇನೋ ವ್ಯತ್ಯಾಸ ಆಗಿ ನಿಮ್ಮ ಕಾರ್ಯಕ್ರಮ ಏನಾಗ್ಬಿಡ್ತೈತಿ, ಅಸ್ವ್ಯಸ್ತ ಆಗ್ಬೋದು ಅನ್ನೋ ದೃಷ್ಟಿಯಿಂದ ತಾವೆಲ್ಲ ಭಾಳ ಚೆನ್ನಾಗಿ ಮಾಡಿದ್ದೀರಿ. ಬಟ್ ನನಗೇನು ಖುಷಿ ಅಂದರೆ ಕರ್ನಾಟಕ ಸರ್ಕಾರ ಹಾಕಿಲ್ಲ ಅನ್ನೋದ ಒಂದು ಧೈರ್ಯ. ಕರ್ನಾಟಕ ಸರ್ಕಾರ ಬಂತಂದ್ರೆ ನನ್ನ ಪ್ರೋಟೋಕಾಲ್ ಬಂತು, ನನಗೆ ಸೋಕಾಸ್ ನೋಟಿಸ್ ಇಶ್ಯೂ ಆಗ್ಬಿಡ್ತೈತಿ. ಬಿ ಒ ನೀ ಏನಪ್ಪ ಮಕ್ಕಳಿದ್ದೇನಂತಾರ, ಇಲ್ರಿ ಎಚ್ಚರ ಇದೆಯಾ, ಎಚ್ಚರ ಇದ್ರೆ ಏನ್ ನೋಡಿದಿ ಸುರು ರೀ. ಅಂದ್ರೆ ಒನ್ ಟು ಫೋರ್ ಜಾರಿ ಆಗೋದು, ಮತ್ತೇನು ಶಿಸ್ತು ಕ್ರಮ ತಗೊಳೋದು ಎಲ್ಲ ಹಿಂಗೆ ಬಂದ್ಬಿಡುತ್ತೆ. ಆ ಉದ್ದೇಶ ಬಹಳ ಖುಷಿ ಪಡ್ತಕ್ಕಂಥ ಕಾರ್ಯಕ್ರಮ. ನನಗೂ ಏನು ಅನ್ನಿಸ್ತಂದ್ರೆ, ನಾನು ಬಂದು ನಿಮ್ಮನ್ನ ಇಷ್ಟು ಜನರನ್ನ ಸಂತೋಷ ಇರೋದು ನೋಡೋದೇ ಖುಷಿ ರೀ. ಇವತ್ತು ಒಬ್ಬರ ಮುಖದಲ್ಲಿ ಸಂತೋಷ ಕಾಣೋದೇ ಬಹಳ ಕಷ್ಟ ಇವತ್ತು. ನೋಡ್ರಿ, ಕುಟುಂಬದಲ್ಲಿ ಅಥವಾ ಕುಟುಂಬ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಎಲ್ಲ ವ್ಯತ್ಯಾಸಗಳನ್ನು ಕಾಣ್ತಾ ಇರ್ತದೆ. ನಿಮ್ಮ ಸಂತೋಷ ನಮಗೂ ಬರುತ್ತೆ, ಇಷ್ಟು ಜನ ಸಂತೋಷದಿಂದ ಎಷ್ಟು ಖುಷಿಯಿಂದ ಇದ್ದಾರಲ್ಲ ಅಂತ ಆ ಸಂತೋಷ ನಮಗೂ ಬರುತ್ತೆ. ಹಾಗಾಗಿ ಒಂದು ಬಹಳ ಒಳ್ಳೆಯ ಕಾರ್ಯಕ್ರಮವನ್ನು ತಾವೆಲ್ಲ ಮಾಡಿದ್ದೀರಿ. ಬಹುಶಃ ನಾ ಖಾನ್ ಗೌಡ್ ಸರ್ ನಮ್ಮ ಸ್ನೇಹಿತರು ಅವ್ರು ಹೇಳ್ತಾ ಇದ್ದಾರೆ, ಸರ್ ಇದು ಎರಡನೇ ಕಾರ್ಯಕ್ರಮ, ನಮ್ಮ ಮೂರು ಮೂರು ಕಾರ್ಯಕ್ರಮಗಳನ್ನು ನಮ್ಮೆಲ್ಲ ವಿದ್ಯಾರ್ಥಿಗಳು ಮಾಡಿದ್ದಾರೆ ಅಂದ್ರೆ. ಈಗ ನಿಮ್ಮನ್ನು ನೋಡಿ ನಮ್ಮ ಹಿಂದಿನ ಮಿತ್ರರು ತಯಾರಾಗ್ತಾರೆ, ಮುಂದಿನ ಮಿತ್ರರು ತಯಾರಾಗ್ತಾರೆ. ಅಂದ್ರೆ ಕೂಡ್ಲಿಕ್ಕೆ ಒಂದು ಅವಕಾಶ, ಯಾರು ಕೂಡಲ್ರಿ. ಅದಕ್ಕೆ ನೋಡ್ರಿ, ಯಾವ್ದಾರ ಸಭೆ ಸಮಾರಂಭ ಕಾರ್ಯಕ್ರಮ ಮದುವೆ ಮುಂಜಿದ್ರೆ ಎಲ್ಲಾರು ಹೋಗ್ತಾರೆ, ಇಂಡಿವಿಜುವಲ್ ಅವ್ರ ಮನೆಗೆ ಹೋಗಿ ಟೈಮ್ ಇರಲ್ಲ ಯಾರಿಗೆ. ಅಂದ್ರೆ ಎಲ್ಲರೂ ಕೂಡ್ಲಿಕ್ಕೆ ಒಂದು ಅವಕಾಶ, ಆ ಕೂಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸಂಘಟಕರು ಏನದಾರಲ್ಲ ಅವರಿಗೆ ನೀವು ನಾವು ಕೂಡ ಸದಾ ಋಣಿಯಾಗಿರ್ಬೇಕು. ಹಾಗಾಗಿ ಅವರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಮತ್ತೆ ವಿಶೇಷವಾಗಿ ಗುರುಗಳಿಗೆ ನಮ್ದೇನಂದ್ರೆ ಅವರ ಆಯುಷ್ಯ ಹೆಚ್ಚಾಗಲಿ, ದೇವರು ನಮ್ಮನ್ನು ಇಷ್ಟೆಲ್ಲ ಅವರು ನಮ್ಗೆ ಕಲಿಸಿ ನಮ್ಮ ಬಾಳಿಗೆ ಬೆಳಕಾಗಿದ್ದಾರೆ. ಅವರ ಏನು ಈ ವಯೋವೃದ್ಧ ಆ, ಅವಕಾಶಗಳೇನಿದ್ದಾವೆ, ಸಂಧ್ಯಾಕಾಲ ಏನಿದೆ, ಅವರು ಬಹಳ ಸಂತೋಷದಿಂದ ಕಳೀಲಿ ಅಂತ ನಾವು ನೀವೆಲ್ಲರೂ ಬೇಡ್ಕೊಳೋಣ. ಯಾಕಂದ್ರೆ ನಮ್ಮ ಹತ್ರ ಏನು ಕೊಡ್ಲಿಕ್ಕೆ ಆಗಲ್ಲ ಅವ್ರಿಗೆ. ನಮ್ದು ಏನು ಅವ್ರ ಹತ್ರ ಭಗವಂತನ ಹತ್ರ ಪ್ರಾರ್ಥನೆ ಏನು, ಅವ್ರ ಬದುಕು ಹಸನಾಗ್ಲಿ, ಅವ್ರು ಬಹಳ ಸಂಧ್ಯಾಕಾಲದಲ್ಲಿ ಖುಷಿಯಿಂದ ಇರ್ಲಿ ಅಂತ ಅವರಿಗೆ ನಾವು ನೀವೆಲ್ಲರೂ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ, ಬಹುಶಃ ನಿಮ್ಮೆಲ್ಲರ ಸಂತೋಷದಲ್ಲಿ ನಾನು ಭಾಗಿಯಾಗಿ ಬಹುಶಃ ನನ್ನನ್ನು ಉದ್ಘಾಟನೆಗೆ ಕರೆದು ಎರಡು ಮಾತನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಯುವ ಮಿತ್ರರಿಗೆ, ನೀವೆಲ್ಲ ಸ್ನೇಹಿತರು, ನಮಗೂ ನಿಮ್ಮೆಲ್ಲರಿಗೂ ಅತ್ಯಂತ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ, ಆ, ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಗುರುಗಳಿಗೂ ನಾನು ಅತ್ಯಂತ ಹೃದಯಪೂರ್ವಕ ಅವರ ಪಾದಗಳಿಗೆ ದೀರ್ಘದಂಡ ನಮಸ್ಕಾರಗಳನ್ನು ಮಾಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ತಾವೆಲ್ಲರೂ ಇನ್ನೂ ಬಹಳಷ್ಟು ಮಾತನಾಡೋರಿದ್ದೀವಿ. ನಿಮಗೂ ಮೈಕ್ ಕೊಟ್ಟಿದ್ದು ತಪ್ಪಾತ್ರಿ ಸಾಹೇಬ್ರ ಅನ್ಬಾರ್ದು ಅನ್ನೋದಕ್ಕೆ, ಯಾಕಂದ್ರೆ ಹಂಗೆ ಹೇಳ್ತಾ ನಾನು ನನ್ನ ಭಾಷಣವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ತಮ್ಮೆಲ್ಲರಿಗೂ.
ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹೆಚ್ಚಿನ ಅಪ್ಡೇಟ್ಸ್ ಪಡೆಯೋದಕ್ಕೆ.